ಈ ಸಂಬಂಧಪಟ್ಟಂತೆ ಸ್ಥಳೀಯರು ಮತ್ತು ಪ್ರಯಾಣಿಕರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಅವರೊಂದು ಕೇಳೋಣ. ಸರ್, ಈಗ ಬಸ್ಸು ಸಂಚಾರ ನಿಂತಿರ್ತಕ್ಕಂಥದ್ದು KSRTC. So ನೀವು ಎಲ್ಲಿಂದ ಬಂದಿರತಕ್ಕಂಥದ್ದು, ಎಲ್ಲಿಂದ ಹೋಗಿದ್ರಿ?
ನಾವು ಬಿಜಾಪುರ ಜಿಲ್ಲಾ ರೀ ಸರ್. ನಾವು ಸಿಂದಗಿ ತಾಲೂಕು ಬಿಜಾಪುರ. ಇಲ್ಲಿಂದ ನಾವು ಬೆಂಗಳೂರು ಬಂದವರು. ನಾವು ಈ ಆ ಕಡೆ ಹಳ್ಳಿ ಕಾಡಿಗ ಮನುಷ್ಯರು. ಇಲ್ಲಿ ಇಂಥ ಆಡದಾರಿಗೆ ಬಿಟ್ರೆ ಅಂದ್ರೆ ಹ್ಯಾಂಗೆ ರೀ ಇದು? ಸಾರಿಗೆ ಸಚಿವರು ಗುರ್ತಾಗಬೇಕು, CMಗೂ ಗುರ್ತಾಗಬೇಕು, ಅವ್ರಿಗೆ ಏನು ಆದದ ಪರಿಹಾರ ಕೊಡಬೇಕು. ನಾವು ಈಗ ಸುಮ್ಮನೆ ಟಿಕೆಟ್ ವೇಸ್ಟ್ ಅಲ್ರಿ ಸರ್. ಇಂಥ ಇವು ಮಿಡಿಯಾ ಇವ್ರು ಹ್ಯಾಂಗೆ, ಇವ್ರು ಯಾಕೆ ಮಾಡ್ತಾರೆ? ಇಂಥ ಕೆಲಸ ಮಾಡಬಾರ್ದು ರೀ ಇವರು. ಅವರು ಮುಷ್ಕರ ಮಾಡಿದ್ದು ಅವರು ತಮ್ಮ ವೈಯಕ್ತಿಕ ಮಾಡ್ಯಾರ ರೀ. ಮಾಡಿದ ಬಳಿಕ ಅವ್ರಿಗೆ ಏನು ಇದ್ದಿದ್ದು ಸಾಲ್ವ್ ಮಾಡ್ಬೇಕಲ್ರಿ, ಮಾಡಬೇಕು. ಅವರು ಪೇಮೆಂಟ್ ಆಗಲಿ ಏನೇ ಆಗಲಿ ಕೂಲಿ ಪ್ರಕಾರ ಕೊಡಬೇಕು ಅವರಿಗೆ. ಇವರು ಸಾರಿಗೆ ಸಚಿವ ಮಾಡಬೇಕು, CM ಮಾಡಬೇಕು. ಇಲ್ಲಿ ನಾವು ಬಂದಂಥ ಪ್ರಯಾಣಿಕರಿಗೆ ಹೈರಾಣ ಇಲ್ಲರಿ ಸರ್ ಇದು. ಈ ಇವ್ರಿಗೆ ತಿಳಿತಾ ಇಲ್ರಿ ಇವರಿಗೆ. ಈ ಸುಮ್ಮನೆ ರಾಜಕೀಯ ಮಾಡ್ತಾರೆ ಅದಕ್ಕೆ ರೀ. ನಮ್ಮಂಥವ್ರಿಗೆ ಹೈರಾಣ ಅಲ್ರಿ ಬಡವ್ರಿಗೆ.
ಈಗ ನೀವು ಎಲ್ಲ ಸರ್, ಈಗ ನೀವು ಎಲ್ಲಿಗೆ ಹೋಗ್ಬೇಕಾಗಿರ್ತಕ್ಕಂಥದ್ದು?
ನಾವು ಸಿಂದಗಿ ತಾಲೂಕು ಮಲಗಾಣ ಹೋಗ್ಬೇಕ್ರಿ. ನಾವು ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಮಲಗಾಣ. ನಮ್ಮ MLA Ashok Managuli ರೀ. ಇದೇ ಕಾಂಗ್ರೆಸ್ ಅದಕ್ಕೆ ಮಾಡ್ತಾರೆ. ನಾವು ಹೋಗ್ಬೇಕು. ನಾವು ಬಂದೀವಿ. ನಾವು ನನ್ನ ಮಗನಿಗೆ ಅಲ್ಲಿ ಬೆಂಗ್ಳೂರ್ಗೆ ಎಜುಕೇಷನ್ ಹಾಕೀನಿ ರೀ ನಾ. ಈಗ ನಾವು ಹೋಗ್ಬೇಕಾ ಅಡ್ಡಗ ನಿಂತು ಬಿಟ್ರಿ.
ಭಾಳ ಸಮಸ್ಯೆ ಆಗ್ಬಿಡುತ್ತೆ ಈಗ.
ಹ್ಞೂ, ಸಮಸ್ಯೆ ಆಗಂಗಿಲ್ಲ ರೀ. ಇವ್ರು ತಿಳಿಯಂಗಿಲ್ಲ ರೀ. ಅವ್ರ ಪಗಾರ ಏನು ಯಾವ್ದಕ್ಕೆ ಸಂಬಂಧ ಮಾಡ್ಬೇಕು ರೀ.